ವಿಶೇಷವಾಗಿ ಸುಗಂಧ ಟಿವಿಗೆ ತಮಗೆ ಸ್ವಾಗತ ಬಯಸ್ತೀವಿ. ತಮ್ಮ ಸ್ವಪರಿಚಯ ನಮ್ಮ ವೀಕ್ಷಕರಿಗೆ.
ಖಂಡಿತ ಸರ್, ನನ್ನ ಹೆಸರು ಚೇತನ್ ಎಂ ಆರ್ ಅಂತ. ಬೆಂಗಳೂರು ಆಟೋ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿ ಈಗ ಸುಮಾರು ಎರಡು ವರ್ಷದಿಂದ ಚಾಲಕರ ಪರವಾದಂಥ ಹೋರಾಟಗಳನ್ನ ಮಾಡ್ಕೊಂಡಿದ್ದೀನಿ.
ಸರ್, ತಾವು ಆಟೋ ಚಾಲನೆ ಮಾಡ್ತಾ ಎಷ್ಟು ವರ್ಷ ಆಯಿತು ಸರ್? ಈ ಒಂದು ಫೀಲ್ಡ್ಗೆ ಹೇಗೆ ಬರೋಕ್ಕೆ ಸಾಧ್ಯ ಆಯಿತು?
ಸರ್, ನಾನಾಗಲೇ ಹನ್ನೊಂದರಿಂದ ಹನ್ನೆರಡು ವರ್ಷ ಆಯಿತು ನಾನು ಈ ಫೀಲ್ಡ್ಗೆ ಬಂದು.
ಹ್ಞೂ
ಹನ್ನೆರಡು ವರ್ಷದಿಂದನೂ ಸಹ ಆಟೋ ಓಡಿಸ್ಕೊಂಡು ಜೀವನ ಮಾಡೋ ಅಂಥದ್ದು ನಡೀತಾ ಇದೆ. ವೃತ್ತಿಪರ ಆಟೋ ಚಾಲಕಾಗಿ ಒಂದು ಸಂಘಟನೆನ ಮುಂದೂಡ್ಸೋದಕ್ಕೆ ಚಾಲಕರಿಂದ ಬೆಂಬಲ ಸಿಗಿದೆ. ಹಾಗಾಗಿ ಇದೊಂದು ಸಂಘಟನೆ ಅನ್ನೋದನ್ನ ನಿರ್ಮಾಣ ಮಾಡ್ಕೊಂಡಿದ್ದೀನಿ.
ಹ್ಞೂ ಸರ್, ತಮ್ಮ ಒಂದು ಸಂಘಟನೆ ಮಾಡಬೇಕು, ಸೊ ಹೋರಾಟಗಳನ್ನ ಮಾಡಬೇಕು ಅಂತಕ್ಕಂಥದ್ದು ಹೇಗೆ ಬಂತು ಸರ್ ತಮಗೆ?
ಸರ್, ಈಗ ಈಗಾಗಲೇ ಸುಮಾರು ಆರು ವರ್ಷದಿಂದ ಒಂದು ಹೋರಾಟ ನಡೀತಿದೆ ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ.
ಹಾಂ ಹಾಂ
ವೈಟ್ ಬೋರ್ಡ್ನಲ್ಲಿ ಇಲ್ಲಿಗಲ್ ಆಗಿ ಬೈಕ್ ಟ್ಯಾಕ್ಸಿ ನಡೆಸ್ತಿದ್ದಾರೆ. ಅದ್ರ ವಿರುದ್ಧವಾಗಿ ಸುಮಾರು ಆರು ವರ್ಷಗಳಿಂದನೂ ಸಹ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಇದನ್ನ ನಾವು ಸಹ ಒಂದು ಇದ್ರ ವಿರುದ್ಧವಾಗಿ ಹೋರಾಡಬೇಕು. ಯಾಕೆಂದ್ರೆ ಸುಮಾರು ಸಂಘ ಸಂಘಟನೆಗಳು ಸಹ ದೊಡ್ಡ ದೊಡ್ಡ ಮಟ್ಟದಲ್ಲಿ ಹೋರಾಟಗಳು ನಡೆಸಿದ್ರು. ಆದ್ರೆ ನಾವು ಒಂದು ಭಾಗವಾಗಿ ಹೋರಾಟ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದಾಗ ನಮ್ಮ ಒಂದು ಬ್ಯಾಚ್, ನಮ್ಮ ಆಟೋ ಚಾಲಕರಿದ್ದಾರೆ, ನಾವೆಲ್ಲ ಸೇರಿ ಒಂದು ಸಂಘಟನೆನ ಮಾಡಿ ಅದು ಇವತ್ತು ಬೃಹತ್ ಮಟ್ಟಕ್ಕೆ ಸುಮಾರು ನಾಲ್ಕು ಸಾವಿರ ಸದಸ್ಯರನ್ನ ಹೊಂದ್ಕೊಂಡು ಇವತ್ತು ಒಂದು ಸಂಘಟನೆಯಾಗಿ ರೂಪುಗೊಂಡಿದೆ. ಇದೇ ಒಂದು ನಮ್ಮ ಗುರಿ. ಆ ಕರ್ನಾಟಕದಾದ್ಯಂತ ಏನು illegal white board bike taxi ಓಡ್ತದೆ, ಇದರ ನಿರ್ಮೂಲನೆ ನಮ್ಮ ಗುರಿಯಾಗಿದೆ.
ಸರ್, ಈಗಾಗಲೇ ಸಾಕಷ್ಟು ಆಟೋ ಚಾಲಕರ ಸಂಘಟನೆಗಳು ಇತ್ತು, ತಾವು ಕೂಡ ಪ್ರತ್ಯೇಕವಾಗಿ ಸ್ಥಾಪನೆ ಮಾಡ್ತಕ್ಕಂಥದ್ದು ಹೇಗೆ ಅನಿವಾರ್ಯತೆ ಆಗಿದೆ?
ಸರ್, ಖಂಡಿತ ತುಂಬಾ ಸಂಘಟನೆಗಳಿದಾವೆ, ತುಂಬಾ ಸಂಘಟನೆಗಳು ಸಹ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತವೆ. ನಾವು ಸಹ ಸಂಘಟನೆಗಳಲ್ಲಿ ಇದ್ದಂಥವ್ರು, ಯಾಕೆಂದ್ರೆ ನಾವು ಒಂದೆರಡು ಸಂಘಟನೆಯಲ್ಲಿ ಇದ್ದಂಥವ್ರು. ಅದ್ ನಮ್ಗೆ ಯಾವ ರೀತಿ ಇತ್ತು ಅಂದ್ರೆ ಚಾಲಕರಿಗೆ ಚಾಲಕರೇ ಅಧ್ಯಕ್ಷರಾಗಬೇಕು ಅನ್ನೋದೊಂದು ಮೈಂಡಲ್ಲಿ. ಹಾಗಾಗಿ ನಾವು ಇದೊಂದನ್ನ ರೂಪಿಸ್ಕೊಂಡು ಆ ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡು ಅದ್ರ ಮುಖಾಂತರ ಸ್ಥಾಪನೆಗೊಂಡಂತ ಸಂಘಟನೆ. ಈಗಲೂ ಸಹ ಸುಮಾರು ಯಾವುದೇ ಚಾಲಕರ ತೊಂದರೆ ಆಗಿರ್ಲಿ, ಅಥವಾ ಹಾಸ್ಪಿಟಲ್ ಆಗಿರ್ಲಿ, ಅಥವಾ ಗಾಡಿ ರೋಡಲ್ಲಿ ಕೆಟ್ಟೋಗಿರೋಂಥದ್ದಾಗಿರ್ಲಿ, ಅಥವಾ ಅವ್ರಿಗೆ ಕಾನೂನಿನ ಅರಿವಾಗಿರ್ಲಿ, ಕೊಡೋದಕ್ಕೆ ಒಂದು ಪ್ಲೇಸ್ಮೆಂಟ್ ಬೇಕಿತ್ತು. ಹಾಗಾಗಿ ಒಂದು ಸಂಘಟನೆನ ಬಿಲ್ಡ್ ಮಾಡೋ ಅಂತ ಕೆಲಸ ಆಯ್ತು.
ಸರ್, ಈಗ ನಿಮ್ಮ ಒಂದು ಸಂಘಟನೆಯಲ್ಲಿ ಎಷ್ಟು ಜನ ಸದಸ್ಯರಿದ್ದು ಏನೆಲ್ಲ ಕೆಲಸಗಳ ಕಾರ್ಯಗಳು ಮಾಡ್ತಕ್ಕಂಥ ದೈವ ಉದ್ದೇಶಗಳನ್ನ ತಾವು ಹೊಂದಿದ್ದೀರಿ?
ಸರ್, ಖಂಡಿತ ಈಗಾಗಲೇ ನಾವು ನಾಲ್ಕು ಸಾವಿರ ಜನ ಸದಸ್ಯರನ್ನ ಹೊಂದಿದ್ದೀರಿ. ಸುಮಾರು ಯಾರು ಎಲ್ಲ ಒಂದು ಶಾಕಿಂಗ್ ಅಲ್ಲ, ಯಾಕೆಂದ್ರೆ ಸಂಘಟನೆ ಕಟ್ಟಿ ಈಗಾಗಲೇ ಒಂದು ಒಂದು ವರ್ಷದ ಮೇಲೆ ಏಳು ತಿಂಗಳು ಎಂಟು ತಿಂಗಳಾಗಿದೆ. ಈಗಾಗಲೇ ನಾಲ್ಕು ಸಾವಿರ ಜನ ಸದಸ್ಯರನ್ನ ನಾವು ಹೊಂದಿದ್ದೀವಿ. ನಾಲ್ಕು ಸಾವಿರ ಜನ ಸದಸ್ಯರು ಸಹ ನಮ್ಮ ಒಳಗಡೆ ಇದ್ದು, ಅವ್ರು ಏನಂದ್ರೆ ಈಗ ನಾವೆಲ್ಲ ಆಟೋ ಚಾಲಕರಾಗಿರೋದ್ರಿಂದ ರೋಡಲ್ಲಿ ಯಾವ ರೀತಿ ಯಾವ ಪರಿಸ್ಥಿತಿ ಅನ್ನೋದು ನಮ್ಗೆ ಅರ್ಥ ಆಗೋದಿಲ್ಲ.
ಯಾಕೆಂದ್ರೆ ನಮ್ಮ ಸಂಬಂಧಿಕರಾಗ್ಲಿ ಅಥವಾ ನಮ್ಮ ಅಣ್ಣ ತಮ್ಮದಿರಾಗ್ಲಿ ಏನೋ ನಮಗೆ ತೊಂದರೆ ಆಗಿದೆ ಅಂತ ಬರೋ ಸಮಯಕ್ಕೆ ಇವತ್ತು ಬೆಂಗಳೂರಿನ ಟ್ರಾಫಿಕ್ ನೀವು ನೋಡಿರ್ಬೋದು, ಅಲ್ಲಿಂದ ಅಲ್ಲಿ ಬರೋ ಅಷ್ಟೊತ್ತಿಗೆ ತುಂಬಾ ಟೈಮ್ ಆಗುತ್ತೆ. ಹಾಗಾಗಿ ನಾವೇನ್ ಮಾಡೋದು, ಒಂದು ಗ್ರೂಪ್ನ ಮಾಡಿ ಒಂದು ಸಂಘಟನೆಯಲ್ಲಿ ಸದಸ್ಯರಾದಂಥ ಸಮಯದಲ್ಲಿ ಆ ಗ್ರೂಪಲ್ಲಿ ಇದ್ದಂಥ ಸಂ ಸದಸ್ಯರು ಆ ಲೊಕೇಶನ್ ಇರೋಂಥವ್ರು ಬಂದು ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಇದೊಂದು ಸಂಘಟನೆಯಲ್ಲಿ ಯಾವುದೇ ರೀತಿ ಆಗಿರ್ಬೋದು. ಮೊನ್ನೆ ನಾವು ಮೈಸೂರಲ್ಲೂ ಸಹ ಒಬ್ರು ನಮ್ಮ ಚಾಲಕರ ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ ನಮ್ಮೆಲ್ಲ ನಾವ್ಯಾವುದೋ ಫಂಡ್ನ ಕಲೆಕ್ಷನ್ ಮಾಡೋ ಅಂಥದ್ದಾಗ್ಲಿ ಅಥವಾ ಯಾವುದೋ ಒಂದು ರಾಜಕೀಯ ಪ್ರೇರಿತವಾಗಿ ಯಾವುದೋ ಹಣಕಾಸು ವ್ಯವಹಾರ ಮಾಡಲ್ಲ, ಎಲ್ಲ ನಮ್ಮ ಚಾಲಕರು ಸೇರಿ ಅವರಿಗೆ ಧನ ಸಹಾಯ ಮಾಡಿದ್ರು. ಇದೊಂದು ನಮ್ಮಲ್ಲಿ ಬಹಳ ಒಗ್ಗಟ್ಟಿನ ಪ್ರದರ್ಶನ ಆಗುತ್ತೆ. ಯಾಕೆಂದ್ರೆ ಚಾಲಕರು ಯಾರಿಗೇ ಆಗಿರಲಿ ಕಷ್ಟ ಅಂದಾಗ ಚಾಲಕರ ನೆರವು ನಿಲ್ಲಬೇಕು ಅನ್ನೋದು ನಮ್ದೊಂದು ಗುರಿಯಾಗಿದೆ ಸರ್.
ಸರ್, ಆಟೋ ಚಾಲಕರ ಮೇಲೆ ಕೆಲವೊಂದಿಷ್ಟು ಜನ ಸಾಮಾನ್ಯರು ಒಂದು ಆರೋಪಗಳನ್ನ ಮಾಡ್ತಾರೆ, ಆಯ್ನ ಆಟೋ ಚಾಲಕರು ಎಲ್ಲ ಕಡೆನೂ ಬರಲ್ಲ ಅಂತಕ್ಕಂಥದ್ದು, ಇದಕ್ಕೆ ಏನು ಹೇಳ್ತೀರಾ ಸರ್?
ಖಂಡಿತ ಸರ್, ಇದು ಸುಮಾರು ಬೆಂಗಳೂರಿನಂತ ಸಾರ್ವಜನಿಕರು ಪ್ರತಿಯೊಬ್ಬರು ಕೊಡ ಅಂತ ಒಂದು ಇದೊಂದು ಉತ್ತರ, ಆಟೋ ಚಾಲಕರ ವಿರುದ್ಧವಾಗಿ ಕೊಡ ಅಂತ ಉತ್ತರ. ನಾವು ಸಹ ಇದ್ರ ವಿರುದ್ಧವಾಗಿ ಸುಮಾರು ನೀವು ನೋಡಿರ್ಬೋದು, ಎಸ್ ಎಂ ವಿ ಟಿಲ್ ಆಗಿರ್ಬೋದು ಅಥವಾ ರೈಲ್ವೆ ರೈಲ್ವೆ ಸ್ಟೇಷನ್ ಆಗಿರ್ಬೋದು ಅಥವಾ ಯಶವಂತಪುರದಲ್ಲಿ ನಾವು ಇದೇ ರೀತಿಯಾಗಿ ನಾವು ಆಟೋ ಚಾಲಕರಾಗಿ ಅಲ್ಲಿ ಹೋಗಿ ಹೋರಾಟಗಳನ್ನ ಮತ್ತೆ ಮನವಿಗಳನ್ನ ಕೊಡ ಅಂತ ಕೆಲಸ ಮಾಡಿದ್ವಿ. ಏನಾಗುತ್ತೆ ಅಂದ್ರೆ ಆ ಓಲಾ, ಊಬರ್ ಮತ್ತೆ ರ್ಯಾಪಿಡೋ ಅನ್ನೋ ಈ ಒಂದು ಅಪ್ಲಿಕೇಶನ್ಗಳು ಬಂದ್ಬಿಟ್ಟು ಅಡಿಕ್ಟ್ ಆಗಿದ್ದಾರೆ ಡ್ರೈವರ್ಗಳು. ಯಾವ ರೀತಿ ಅಂದ್ರೆ ಅವ್ರಿಗೆ ಇಂಜೆಕ್ಟ್ ಮಾಡ್ದಂಗೆ ಆಗ್ಬಿಟ್ಟಿದೆ. ದುಡಿಮೆ ಅಂದ್ರೆ ಓಲಾ, ಊಬರ್, ರ್ಯಾಪಿಡೋ ಅಷ್ಟೇ, ಈ ಮೂರಲ್ಲೇ ದುಡಿಮೆ ಆಗ್ತಾ ಇರೋದು, ಇನ್ಯಾವ್ದ್ರಲ್ಲೂ ದುಡಿಮೆ ಆಗ್ತಾ ಇಲ್ಲ ಅನ್ನೋ ರೀತಿಲಿ ಅವ್ರಿಗೆ ಅವರು ಅಷ್ಟೇ, ಅಗ್ರಿಗೇಟರ್ ಸಂಸ್ಥೆಗಳು ಅಷ್ಟೇ ಚಾಲಕರನ್ನ ಒಂಥರ ಜಿದ್ದಾಳ ಪದ್ಧತಿಗೆ ದುಡ್ಕೊಂಡಿದ್ದಾರೆ. ಇವಾಗ ನಾವು ಹತ್ತು ಡ್ಯೂಟಿ ಮಾಡಿದ್ರೆ ಊಬರಲ್ಲಿ ನಮ್ಗೆ ಒಂದು ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾನೆ. ಅದೇ ಕಸ್ಟಮರ್ ರೋಡಲ್ಲಿ ಕೈ ಹಾಕಿದಾಗ ಮೀಟರ್ ಮೇಲೆ ಹತ್ತು ರೂಪಾಯಿ ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ. ನಮ್ಮ ಮನಸ್ಥಿತಿಯಿಂದ ಆ ಕಸ್ಟಮರ್ಗಳು ಕರ್ದ ಕಡೆ ಹೋಗೋದಕ್ಕೆ ನಿರಾಕರಿಸ್ತಾರೆ ನಮ್ಮ ಚಾಲಕರು. ಖಂಡಿತ ನಾವು ಚಾಲಕರಲ್ಲಿ ಪ್ರತಿ ಚಾಲಕರು ನಾವು ರಿಕ್ವೆಸ್ಟ್ ಮಾಡೋ ಅಂಥದ್ದು ಇದೊಂದೇ. ನಾವು ಬಂದಿರೋಂಥದ್ದು ಸಾರ್ವಜನಿಕ ಸೇವೆಗೆ ಬಂದಿರೋದ್ರಿಂದ ತಾವುಗಳೆಲ್ಲರೂ ಸಹ ಸಾರ್ವಜನಿಕವಾಗಿ ಸೇವೆ ನೀಡಬೇಕು. ಯಾರೇ ಆಗ್ಲಿ ಕರ್ದತ್ರ ಅವ್ರ ಅವ್ರಿಗೆ ಯಾವ ತೊಂದರೆ ಇರುತ್ತೋ ಯಾವ ಕಷ್ಟ ಇರುತ್ತೋ ಕರ್ದತ್ರ ದಯವಿಟ್ಟು ಎಲ್ಲಿಗೆ ಅಂತ ಕೇಳ್ಕೊಂಡು ಹೋಗೋಂಥ ಕೆಲಸ ಮಾಡ್ಬೇಕು ಅಂತ ನಾವು ಸಹ ನಮ್ಮ ಸಂಘಟನೆ ಇರೋಂಥ ಪ್ರತಿಯೊಬ್ಬ ಸದಸ್ಯರಿಗೂ ಸಹ ಇದೊಂದು ಪಾಠ ಮಾಡ್ತಾನೆ ಇರ್ತೀವಿ
ಸರ್, ಸಾರ್ವಜನಿಕವಾಗಿ ನಿಮ್ಮ ಒಂದು ಆಟೋ ಚಾಲಕರ ಕೊಡುಗೆಗಳಂತಂದ್ರೆ ಏನು? ನಿಮ್ಮ ಎರಡು ವರ್ಷದ ಜರ್ನಿ ಬಗ್ಗೆ ಏನು ಹೇಳ್ತೀರಿ
ಸರ್? ಖಂಡಿತ ನಮ್ಮಲ್ಲಿ ನೋಡಿ ಅಂಗ ಅಂಗವಿಕಲರಿಗೆ ನಾವು ಡಿಸ್ಕೌಂಟ್ ಕೊಡ್ತೀರಿ, ಅವ್ರಿಗೆ ದುಡ್ಡು ಕೊಟ್ರೆ ಮಾತ್ರ ಇಸ್ಕೊಂತೀರಿ, ನಾವು ಯಾವುದೇ ಕಾರಣಕ್ಕೂ ಪ್ರೆಷರ್ ಮಾಡಲ್ಲ ಅಥವಾ ಇಷ್ಟೇ ಕೊಡಬೇಕು ಅಂತ ಕೇಳಲ್ಲ. ಮತ್ತೆ ನಮ್ಮಲ್ಲಿ ನಮ್ಮ ಸುನೀಲ್ ಅಂತ ಇದ್ದಾರೆ, ಅವರು ಸಹ ಬಹಳ ಚಾಲಕರಿಗಾಗಿ ಮಿಡಿದಂಥ ಹೃದಯ, ಚಾಲಕರಿಗೋಸ್ಕರ ವಿಷ ಕುಡಿಯೋಕೆ ಹೋದಂಥ ಹೃದಯ. ಅವರು ಈಗಲೂ ಸಹ ನಮ್ಮ ದೇಶಕ್ಕೋಸ್ಕರ ದೇಶಕಾಯ ಯೋಧರು ಬಂದ್ರೆ ಅವ್ರಿಗೆ ಡಿಸ್ಕೌಂಟ್ ಕೊಡ್ತಾರೆ, ಅವರ ಆಟೋ ಮೇಲೆ ಸಹ ಡಿಸ್ಕೌಂಟ್ ಹಾಕಿಸ್ಕೊಂಡಿದ್ದಾರೆ. ಮತ್ತೆ ನಿಮ್ಮೆಲ್ರಿಗೂ ಗೊತ್ತಿರ್ಬೋದು, ಯಾವುದೇ ಸರ್ಕಾರಗಳು ಫ್ರೀ ಕೊಡ್ದಿದ್ದಂಥ ಸಮಯದಲ್ಲಿ ನಾವು ಹೆರಿಗೆಗೆ ಉಚಿತ ಪ್ರಯಾಣ ಅಂತ ಖಂಡಿತ ಕೊಡ್ತೀರಿ. ಮತ್ತೆ ಹಾಸ್ಪಿಟ್ಲ್ಗಳಿಗೆ ನೀವೆಲ್ಲ ಸಾರ್ವಜನಿಕವಾಗಿ ನೋಡಿರ್ಬೋದು, ಯಾವುದೇ ಆಂಬುಲೆನ್ಸ್ ಬಂದಿಲ್ಲ ಅಂದ್ರೂ ಫಸ್ಟ್ ಬರೋಂಥದ್ದು ನಮ್ಮ ಆಟೋ ಚಾಲಕರಾಗಿರ್ತಾರೆ ಸರ್. ಹಾಗಾಗಿ ಸಾರ್ವಜನಿಕರಿಗೆ ತುಂಬಾ ಸೇವೆಗಳನ್ನ ನಾವು ಕೊಡೋ ಅಂತ ಕೆಲಸ ಮಾಡ್ತಾ ಇದ್ದೀವಿ. ಇನ್ನೂ ಆದಷ್ಟು ಹೆಚ್ಚಿನ ಮಟ್ಟದಲ್ಲಿ ಕೊಡಬೇಕು ಅನ್ನೋದು ನಮ್ಮ ಮನಸ್ಥಿತಿಯಾಗಿದೆ
ಸರ್? ಎಲ್ಲ ಒಂದು ಸಾರ್ವಜನಿಕರಿಗೆ ನಿಮ್ಮ ಆಟೋ ಚಾಲಕರ ಸಂಘದಿಂದ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ಸರ್. ಖಂಡಿತ ನೋಡಿ ಸರ್, ಆಟೋ ಚಾಲಕರು ಅಂದ್ರೆ ಎಲ್ಲ ಅನ್ಎಜುಕೇಟೆಡ್ ಅಥವಾ ಯಾವುದೂ ದಾರಿ ಇಲ್ದಲೆ ಆಟೋಗೆ ಬಂದಿದ್ದಾರೆ ಅಂತ ದಯವಿಟ್ಟು ತಿಳ್ಕೊಂಬಿಡಿ. ಆಟೋದವ್ರಿಗೆ ಸ್ವಲ್ಪ ಮರ್ಯಾದೆ ಕೊಡೋದನ್ನ ಕಲೀರಿ.
ಎಲ್ಲರೂ ಸಹ ಎಜುಕೇಟೆಡ್ ಆಗಿರ್ತಾರೆ. ಒಂದು ದುಡಿಮೆಗೆ ಸ್ವಯಂ ವೃತ್ತಿಗೋಸ್ಕರ ಒಂದು ಆಟೋ ಅನ್ನೋದನ್ನ ನಂಬ್ಕೊಂಡು ಒಂದು ವೃತ್ತಿಗೆ ಬಂದಿರ್ತಾರೆ. ಅವ್ರಿಗೆ ಒಂದು ನಮಗ್ ಬೇಕಾಗಿರೋಂಥದ್ದು ಗೌರವ. ಲೇ ಬಾರೋ ಅನ್ನೋದಕ್ಕಿಂತ ಬನ್ನಿ ಆಟೋ ಅನ್ನೋದಕ್ಕೆ ಬಹಳ ಗೌರವ ಇರುತ್ತೆ. ದಯವಿಟ್ಟು ಸಾರ್ವಜನಿಕರಲ್ಲಿ ನಾವು ಕೇಳೋಂಥದ್ದು, ನಿಮ್ಗೆ ಸರ್ವಿಸ್ ಕೊಡೋದಕ್ಕೆ ಅಂತಾನೆ ಖಂಡಿತ ನಾವು ರೋಡ್ಗೆ ಇಳಿದಿದ್ರಿ. ಹಂಗಂತ ನೀವು ಆಟೋದವ್ರಿಗೆ ದಯವಿಟ್ಟು ಗೌರವ ಕೊಡಬೇಕು. ಗೌರವಯುತವಾಗಿ ನಡ್ಕೊಂಡ್ರೆ ಖಂಡಿತವಾಗಿ ನಮ್ಮ ಚಾಲಕರು ಸಹ ನಿಮ್ಮನ್ನ ಸನ್ನಡತೆಯಿಂದ ನಡೆಸ್ಕೊಂಡೋದಕ್ಕೆ ಮುಂದಾಗ್ತಾರೆ ಅಂತ ಈ ಮುಖಾಂತರ ಹೇಳ್ತೀನಿ ಸರ್.
ಓಕೆ ಸರ್, ತುಂಬ ಧನ್ಯವಾದಗಳು. ಸರ್ಕಾರಕ್ಕೆ ಏನಾದರೂ ಮನವಿ ಮಾಡ್ತಕ್ಕಂಥದ್ದು ಏನಾದರೂ ಇದ್ದರೆ ಸರ್ಕಾರಕ್ಕೆ ಮನವಿ ಮಾಡ್ಬೋದು. ಹಾಗೆ ಈ ಸಂದರ್ಶನ ಮುಕ್ತಾಯಗೊಳಿಸೋಣ.
ಸರ್ ಖಂಡಿತ ನಾವೀಗಾಗಲೇ ಆರು ವರ್ಷದ ಎಲ್ಲಾ ರಾಜಕೀಯ ಪಕ್ಷಗಳಿಗೂ ಸಹ ಪಕ್ಷಗಳ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆ ಇರುವಂತದ್ದು ಒಂದೇನೆ, white board bike taxi illegal ಆಗಿ ಓಡ್ತಾರಂತ ಬೈಕ್ ಟ್ಯಾಕ್ಸಿಗಳನ್ನ ಯಾವುದೇ ಸರ್ಕಾರ ಆಗಲಿ, ಈಗಾಗಲೇ ಎರಡ್ ಮೂರು ಸರ್ಕಾರ ಚೇಂಜ್ ಆಗಿದೆ. ಆದ್ರೆ ಈಗ ಸದ್ಯಕ್ಕೆ ರಾಮಲಿಂಗಾರೆಡ್ಡಿ ಸಾಹೇಬರು ಸಹ ದಿನಾಂಕನ ನಿಗದಿಪಡಿಸಿದ್ದಾರೆ, ಬಂದ್ ಮಾಡ್ತೀನಿ ಅಂತ. ದಯವಿಟ್ಟು ಸರ್ಕಾರಕ್ಕೆ ನಾವು ಈ ಮುಖಾಂತರ ಮನವಿ ಮಾಡೋದಂದ್ರೆ, ವಾಣಿಜ್ಯವಾಗಿ ಬಳಕೆ ಆಗ್ತಾರಂತ ವಾಹನಗಳಿಗೆ ಈ ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿಗಳಿಂದ ತುಂಬಾ ಲಾಸ್ ಆಗ್ತಿದೆ. ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ದಯವಿಟ್ಟು ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿನ ಇಡೀ ಕರ್ನಾಟಕದಾದ್ಯಂತ ಬಂದ್ ಮಾಡಬೇಕು ಅಂತ.
Thank you sir.
Thank you sir.
Audio Jungle.